ಬಾಗಲಕೋಟೆಜಿಲ್ಲೆ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕನಿ ಹುನಗುಂದದ ಸನ್ ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ಸಾಲಿನ ಅರವತ್ಮೂರನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಪರಾಹ್ನ ಹನ್ನೆರಡು ಗಂಟೆಗೆ ಅಧ್ಯಕ್ಷ ಶಿವನಗೌಡ ಬಿಜಡಿಯಪ್ಪಗೌಡರ ಅಧ್ಯಕ್ಷತೆಯಲ್ಲಿ ಹಾಗೂ ಉಪಾಧ್ಯಕ್ಷರಾದ ಪ್ರಭಾಕರ್ ಎಸ್ ನಾಗರಾಳರ ಉಪಸ್ಥಿತಿಯಲ್ಲಿ ಬ್ಯಾಂಕಿನ ಕಾರ್ಯಾಲಯದ ಸಭಾಂಗಣದಲ್ಲಿ ಜರುಗಿತು. ಈ ಒಂದು ಸಭೆಯಲ್ಲಿ ನಿವೃತ್ತ ಲೆಕ್ಕಾಧಿಕಾರಿಗಳಾದ ಎಸ್ ಜಿ ರೇಷ್ಮೀರು ಪ್ರಸಕ್ತ ಸಾಲಿನ ವಸೂಲಿ ಪ್ರಗತಿ ವರದಿ, ಮುಂದಿನ ವರ್ಷಕ್ಕೆ ಆಗುವ ಆಯವ್ಯಯ ಅಂದಾಜು ಪತ್ರಿಕೆ ವರದಿ, ಜಮಾ ಖರ್ಚು, ಲಾಭ ಹಾನಿ ವರದಿ, ಬಿಡಿಪಿ ವಿಭಾಗದ ಅಡಾವೆ ಪತ್ರಿಕೆಗಳ ವರದಿಗಳನ್ನು ಮಂಡಿಸಿದರು. ನಂತರ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಚರ್ಚಿಸತಕ್ಕ ವಿಷಯಗಳಲ್ಲಿ ಸದಸ್ಯರಿಂದ ಬ್ಯಾಂಕಿನ ಕಟ್ಟಡಗಳಿಂದ ಬಾಡಿಗೆ ಪಡೆದ ಮತ್ತು ಪಡೆಯದಿರುವ ಮಾಹಿತಿಗಳು, ಅಡಾವೆ ಪತ್ರಿಕೆಯಲ್ಲಿ ನಮೂದಿಸದಿರುವ ಹಾಗೂ ಇತ್ತೀಚೆಗೆ ಜರುಗಿದ ಚುನಾವಣೆಯ ತಿಳುವಳಿಕೆ ಪತ್ರ ನೀಡದಿರುವ, ಸಾಕಷ್ಟು ಬಾರಿ ಸಾಲಕ್ಕೆ ಅರ್ಜಿ ಹಾಕಿದರೂ ಸಹ ಸಾಲ ನೀಡದಿರುವ, ದಾಖಲೆ ನೀಡಿದರೂ ಸಹ ಪದೇ ಪದೇ ಅಲೆದಾಡಿಸುವ ಮತ್ತು ಡಿವಿಡೆಂಟ್ ಹಣ ನೀಡದಿರುವ, ಬ್ಯಾಂಕಿನ ಅಸುರಕ್ಷಿತ ಕಟ್ಟಡದ ವಿಷಯಕ್ಕೆ ಸೇರಿದಂತೆ ಇತರೆ ಚರ್ಚಿತ ವಿಷಯಗಳಲ್ಲಿ ಸದಸ್ಯರ ಆಕ್ರೋಶಭರಿತ ಆಕ್ಷೇಪಣೆಗಳಿಗೆ ಸಭೆಯು ಸಾಕ್ಷಿಯಾಯಿತು. ನಂತರ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸದಸ್ಯರ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ, ಕಳೆದೊಂದು ತಿಂಗಳಲ್ಲಿ ಚುನಾವಣೆ ಜರುಗಿ ಬ್ಯಾಂಕಿನ ಆಡಳಿತ ಮಂಡಳಿಯು ರಚನೆಯಾಗಿದೆ. ಹಾಗಾಗಿ ಈ ಹಿಂದಿನ ಲೋಪಗಳು ಮರುಕಳಿಸದಂತೆ ಸರ್ವ ಸದಸ್ಯರನ್ನು ವಿಶ್ವಾಸ ನಂಬಿಕೆಗೆ ತೆಗೆದುಕೊಂಡು ನಿಮ್ಮ ಸಲಹೆ ಸಹಕಾರದೊಂದಿಗೆ ಬ್ಯಾಂಕಿನ ನಿಯಮಾವಳಿ ಅನುಸಾರ ಸಿಗುವ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ತಲುಪಿಸುವ ಕೆಲಸ ಮಾಡುವುದಾಗಿ ಭರವಸೆ ನೀಡಿದರು. ನಂತರ ಉಪಾಧ್ಯಕ್ಷರು ವಾರ್ಷಿಕ ವರದಿ ವಾಚಿಸಿ ಪ್ರಸಕ್ತ ಸಾಲಿನಲ್ಲಿ ಸದಸ್ಯರ ಸಂಖ್ಯೆ ಒಂಬತ್ತು ಸಾವಿರದ ಎಪ್ಪತ್ತೊಂದು, ಷೇರು ಬಂಡವಾಳವು ಎರಡು ಸಾವಿರದ ಐನೂರ ಎಪ್ಪತ್ತಾರು ಪಾಯಿಂಟ್ ಐವತ್ತೆಂಟು ಲಕ್ಷ ರೂಪಾಯಿಗಳು, ಬಟವಾಡೆ ಮಾಡಿದ ಸಾಲವು ಮುನ್ನೂರ ತೊಂಬತ್ತೇಳು ಪಾಯಿಂಟ್ ಮೂರು ಎಂಟು ಲಕ್ಷ ರೂಪಾಯಿಗಳಾಗಿದ್ದರ ಬಗ್ಗೆ ವರದಿಗಳನ್ನು ಓದಿ ಮಂಡಿಸಿದರು. ನಂತರ ಬ್ಯಾಂಕಿನ ಏಳ್ಗೆಗೆ ಸಹಕರಿಸಿದ ಅಧಿಕಾರಿಗಳಿಗೆ ಗಣ್ಯಮಾನ್ಯರಿಗೆ ಅಭಿನಂದನೆ ಸಲ್ಲಿಸಿದರು. ಈ ಒಂದು ಸಭೆಯಲ್ಲಿ ಬ್ಯಾಂಕಿನ ವ್ಯವಸ್ಥಾಪಕರಾದ ಆನಂದ್ ಎಂವಿ, ಹಿರಿಯ ಕ್ಷೇತ್ರಾಧಿಕಾರಿ ವೀರೇಶ ಯಡಿಯೂರಮಠರು ಹಂಚಿಕೊಂಡಿದ್ದರು. ಹಾಗೂ ಬ್ಯಾಂಕಿನ ಸದಸ್ಯರಾದ ಎಂಆರ್ ಕಾಶಪ್ಪನವರ, ಎಸ್ಬಿ ಬಿನ್ನೇದ, ಎಂಎಂಬಿ ಸರಡ್ಡಿ, ಶ್ರೀಮತಿ ಎಸ್ ಚೀಲಕಲ್ಲ, ಎನ್ಎಂ ಲಮಾಣಿ, ಎಸ್ಎಚ್ ಬಲಕುಂದಿ, ಕೆಎಂ ಮುದಗಲ್ಲ, ಬಿಎಚ್ ಪಾಟೀಲ, ಎಸ್ಜಿ ಬಾದವಾಡಗಿ ಮತ್ತು ನಾಮನಿರ್ದೇಶಿತ ಸದಸ್ಯರಾದ ಸಿಡಿಸನ್ನಿರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಸದಸ್ಯರು ಮತ್ತು ಸಮಸ್ತ ಸಿಬ್ಬಂದಿಗಳು ಸಭೆಯಲ್ಲಿ ಹಾಜರಿದ್ದರು. Lokanayaka news bureau report, Hungund.
ಕಷ್ಟ ಅನುಭವಿಸುತ್ತಾ ಬಂದಿದ್ದಾರೆ ಮತ್ತು ಆರ್ಥಿಕ ಮುಗ್ಗಟ್ಟಿನ ಪರಿಸ್ಥಿತಿಯಲ್ಲಿದ್ದಾರೆ. ಆದರೂ ನಮ್ಮ ತಾಲೂಕಿನ ರೈತರು ಪಡೆದುಕೊಂಡ ಸಾಲದ ಕಂತುಗಳನ್ನು ಬ್ಯಾಂಕಿಗೆ ಸರಿಯಾಗಿ ಮರುಪಾವತಿ ಮಾಡುತ್ತಿದ್ದಾರೆ. ಅಂತಹ ರೈತರಿಗೆ ಬ್ಯಾಂಕಿನ ವತಿಯಿಂದ ಹಾಗೂ ಆಡಳಿತ ಮಂಡಳಿಯ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಬ್ಯಾಂಕಿನ ಹಾಗೂ ರಾಜ್ಯ ಬ್ಯಾಂಕಿನ ಸಾಲದ ಅಂತರ ಎಂಟುನೂರ ನಲವತ್ತ್ಮೂರು ಪಾಯಿಂಟ್ ಐವತ್ತೆಂಟು ಕೋಟಿ ಇರುವುದರಿಂದ ಹಾಗೂ ಬ್ಯಾಂಕ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನವರೆಗೆ ಹನ್ನೊಂದು ನೂರ ಎಂಬತ್ತೊಂಬತ್ತು ಪಾಯಿಂಟ್ ನಲವತ್ತಾರು ಲಕ್ಷ ನಷ್ಟದಲ್ಲಿ ಮುಂದುವರೆದಿದೆ. ಬ್ಯಾಂಕಿನ ಸಾ ಸುಸ್ತಿ ಸಾಲ ಒಟ್ಟು ನಲವತ್ತಾರು ಲಕ್ಷ ಎಪ್ಪತ್ತೈದು ಸಾವಿರ ಲಕ್ಷ ಇದ್ದು, ಸದರ ಸಾಲದ ಅವಧಿ ಮುಗಿದ ಖಾತೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇರುತ್ತವೆ. ಅದರ ಸಲುವಾಗಿ ರಾಜ್ಯ ಸರ್ಕಾರದವರು ಶೇಕಡ ಮೂರರ ಬಡ್ಡಿ ದರದಲ್ಲಿ ಪಡೆದ ಸುಸ್ತಿ ಸಾಲಗಾರರು ಸುಸ್ತಿ ಹಾಗೂ ಚಾಲ್ತಿ ಕಂತುಗಳನ್ನು ಸರಿಯಾಗಿ ಮರುಪಾವತಿ ಮಾಡಿದರೆ ಚಾಲ್ತಿ ಕಂತುಗಳಿಗೆ ಮಾತ್ರ ಬಡ್ಡಿ ರಿಯಾಯಿತಿ ಸೌಲಭ್ಯ ಕಲ್ಪಿಸಿದ್ದು, ಅದರ ಪ್ರಯೋಜನ ಪಡೆಯಲು ಸುಸ್ತಿಯಾದ ಸದಸ್ಯರು ಪಡೆದುಕೊಂಡ ಸಾಲದ ಸುಸ್ತಿ ಹಾಗೂ ಚಾಲ್ತಿ ಕಂತುಗಳನ್ನು ಹಣ ಮರುಪಾವತಿ ಮಾಡಿ ಬ್ಯಾಂಕಿಗೆ ಆದ ನಷ್ಟವನ್ನು ಹೋಗಲಾಡಿಸಲು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇವೆ. ಎರಡು ಲಕ್ಷ ಮೂವತ್ತೊಂಬತ್ತು ಸಾವಿರ ನಾಲ್ಕುನೂರ ತೊಂಬತ್ತೇಳು. ರಾಜ್ಯ ಬ್ಯಾಂಕಿನ ಸಾಲಗಳ ಮೇಲಿನ ಬಡ್ಡಿ ಎಪ್ಪತ್ತೊಂದು ಲಕ್ಷ ಅರವತ್ತ್ಮೂರು ಸಾವಿರ ಆರುನೂರ ಹನ್ನೊಂದು. ರಾಜ್ಯ ಬ್ಯಾಂಕಿನ ಮುಂದುವರೆದ ಬಡ್ಡಿ ಐವತ್ತೊಂಬತ್ತು ಲಕ್ಷ ನಲವತ್ತಾರು ಸಾವಿರ ಏಳ್ನೂರ ಅರವತ್ತ್ನಾಲ್ಕು. ಪೂರ್ಣ ತೀರುವಳಿ ಸಾಲದ ಬಡ್ಡಿ ಇಪ್ಪತ್ತು ಲಕ್ಷ ಐದುನೂರ ಅರವತ್ತೆಂಟು. ಪ್ರಾಥಮಿಕ ಬ್ಯಾಂಕ್ ಭರಿಸಬೇಕಾದ ಬಡ್ಡಿ ಎರಡು ಲಕ್ಷ ಎಪ್ಪತ್ತೆಂಟು ಸಾವಿರ ಎರಡುನೂರ ಐವತ್ತ್ಮೂರು. ಸಿಬ್ಬಂದಿ ವೆಚ್ಚ, ನೌಕರರ ವೇತನ ಇಪ್ಪತ್ತೈದು ಲಕ್ಷ ಅರವತ್ತೊಂದು ಸಾವಿರ ಏಳ್ನೂರ ಮೂವತ್ತೈದು. ಪ್ರವಾಸ ಭತ್ಯೆ ಅರವತ್ತೇಳು ಲಕ್ಷ ಎಂಟುನೂರ ಹದಿನೆಂಟು ಅರವತ್ತೆರಡು ಸಾವಿರ ಎಂಟುನೂರ ಹದಿನೆಂಟು. ಸಿಬ್ಬಂದಿ ಅನುದಾನ ಹದಿಮೂರು ಲಕ್ಷ ಹದಿಮೂರು ಸಾವಿರ ಮೂರುನೂರ ಹತ್ತು. ವೈದ್ಯಕೀಯ ಭತ್ತ ಹನ್ನೊಂದು ಸಾವಿರ. ಇತರೆ ವೆಚ್ಚಗಳು: ವಸೂಲಿ ವೆಚ್ಚ ನಾಲ್ಕು ಲಕ್ಷ ಹನ್ನೆರಡು ಸಾವಿರದ ಏಳ್ನೂರ ತೊಂಬತ್ತ್ಮೂರು. ಇತರೆ ವೆಚ್ಚ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ಏಳ್ನೂರ ಆರು. ಅಂಚೆ ತಂತಿ ಮೂವತ್ತ್ಮೂರು ಸಾವಿರದ ಒಂದೂರ ಐವತ್ತೆಂಟು. ಮುದ್ರಣ ಸಲಕರಣೆ ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ಎಂಬತ್ತೇಳು. ಕಮಿಷನ್ ಒಂಬತ್ತು ಸಾವಿರ ಒಂಬೈನೂರ ಮೂರು. ಆಡಳಿತ ವೆಚ್ಚಗಳು: ಅಧ್ಯಕ್ಷರ ಗೌರವಧನ ನಲವತ್ತೈದು ಸಾವಿರ ರೂಪಾಯಿ. ನಿರ್ದೇಶನ ವೆಚ್ಚ ಇಪ್ಪತ್ತ್ಮೂರು ಸಾವಿರ ಐದುನೂರ ಅರವತ್ತ್ನಾಲ್ಕು. ಆಡಳಿತಾಧಿಕಾರಿ ಬಿಲ್ ನಾಲ್ಕು ಸಾವಿರದ ಒಂದೂರ ಹದಿನಾಲ್ಕು. ವಾರ್ಷಿಕ ಮಹಾಸಭೆ ಖರ್ಚು ಇಪ್ಪತ್ತೆಂಟು ಸಾವಿರ ಎರಡುನೂರ ಐವತ್ತು. ವಿದ್ಯುತ್ ಬಿಲ್ ಹದಿನೇಳು ಸಾವಿರ ನಾಲ್ಕುನೂರ ಮೂವತ್ತ್ನಾಲ್ಕು. ಭವಿಷ್ಯ ನಿಧಿ ಆಡಳಿತ ವೆಚ್ಚ ಹದಿನಾರು ಸಾವಿರ. ಪ್ರಾಥಮಿಕ ಬ್ಯಾಂಕ್ ಭರಿಸಬೇಕಾದ ಒ ಟಿ ಎಸ್ ಬಡ್ಡಿ ಆರು ಸಾವಿರದ ಎಂಬತ್ತೊಂದು. ಲೆಕ್ಕ ಪರಿಶೋಧನಾ ಫೀ ನಲವತ್ತೆರಡು ಸಾವಿರ.
ವಾರ್ಷಿಕ ಸರ್ವಸಾಧಾರಣ ಸಭೆಯ ಆಭರಣ ಮನ್ನಣೆಯನ್ನು ನಾನು ಇವತ್ತು ಓದ್ತಾ ಇದ್ದೇನೆ. ಸಹಕಾರಿ ಇಲಾಖೆಯ ಯಾವತ್ತು ಮಾನ್ಯ ಉಪನಿಬಂಧಕರು ಕರ್ನಾಟಕ ಸರ್ಕಾರ ಹಾಗೂ ಸಂಯುಕ್ತ ನಿಬಂಧಕರು ಬೆಳಗಾವಿ ಹಾಗೂ ಉಪನಿಬಂಧಕರು ಮತ್ತು ಸಹಾಯಕ ನಿಬಂಧಕರು ಸಹಕಾರಿ ಸಂಘ ಬಾಗಲಕೋಟೆ ಹಾಗೂ ಸಹಕಾರ ಅಭಿವೃದ್ಧಿ ಅಭಿರ ಅಭಿವೃದ್ಧಿ ಅಧಿಕಾರಿಗಳು ಹುನಗುಂದು ಇವರೆಲ್ಲರಿಗೂ ನನ್ನ ಅಭಿನಂದನೆಗಳು. ಹಾಗೂ ಜಂಟಿ ನಿರ್ದೇಶಕರು ಲೆಕ್ಕ ಪರಿಶೋಧನಾ ಇಲಾಖೆ ಬಾಗಲಕೋಟೆ, ಉಪನಿರ್ದೇಶಕರು ಲೆಕ್ಕ ಪರಿಶೋಧನಾ ಇಲಾಖೆ ಹುನಗುಂದ್ ಹಾಗೂ ಕರ್ನಾಟಕ ರಾಜ್ಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಬೆಂಗಳೂರು ಇವರಿಂದ ಸಕಾಲದಲ್ಲಿ ನಮ್ಮ ಬ್ಯಾಂಕಿನ ಬ್ಯಾಂಕಿಗೆ ಸಾಲ ಹಂಚಿಕೆ ಮತ್ತು ಮಾರ್ಗದರ್ಶನ ಸಲಹೆ ಸೂಚನೆ ನೀಡುವಲ್ಲಿ ಸಹಕಾರಿಯಾದ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಕೇಂದ್ರ ಬ್ಯಾಂಕಿನ ನಿರ್ದೇಶಕರಾದ ಶ್ರೀಯುತ ಎಂ ಜಿ ಮಮದಾಪುರ್ ಅವರ ಹಾಗೂ ಬ್ಯಾಂಕಿನ ಹಿರಿಯ ಅಧಿಕಾರಿಗಳು ಹಾಗೂ ಶಾಖೆಯಲ್ಲಿ ಜಿಲ್ಲಾ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗಕ್ಕೂ ನನ್ನ ಹಾಗೂ ಆಡಳಿತ ಮಂಡಳಿ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಿಯಮಿತ ಹುನಗುಂದ ಸಣ್ಣ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅರವತ್ಮೂರನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀಯುತ ಶಿವನಗೌಡ ಜಡಪ್ಪನವರವರೇ.
ಮೊನ್ನೆ ಮೊನ್ನೆ ಹೋಟಿಗೆ ಪವರ್ ಯಾಕೆ ಕೊಡ್ಲಿಲ್ಲ?
ವೋಟಿಂಗ್ ಪವರ್ ಅಂದ್ರ ನಿಮ್ದು ಕನಿಷ್ಠ ಐದ್ನೂರು ರೂಪಾಯಿ, ಇಲ್ಲಿಂದ ಸಾವಿರ ರೂಪಾಯಿ ಮೆಂಬರ್ಶಿಪ್ ಆಗೈತೆ ಸರ್.
ನೋಟಿಸ್ ಕೊಟ್ರಿ ಅಣ್ಣ?
ಯಾವ ರೇಂಜ್ ನೋಟಿಸ್?
ಕೊಟ್ಟೆ ಕೊಟ್ಟರು, ಎಲ್ಲಾರು ಕೊಟ್ಟರು, ಮೂರ್ ಮೂರ್ ಸಾರಿ ಆಗೈತೆ.
ಎರಡು ಎರಡು ಸಲ ಕೊಟ್ಟಿವಿ ಎರಡು ಸಲ ನೋಟಿಸ್, ಹಳದಿ ನೋಟಿಸ್ ಬಂದದ ಸರ್.
ರೇಷ್ಮೆ ಅವ್ರ ನಮ್ಮ
ಹ್ಞೂ. ನಮ್ಮ ಸಮಸ್ಯೆ ನಾವ್ ಯಾಕಂದ್ರ ಅವ್ರು
ಇಲ್ಲಿ
ಈಗ ಇದು ಹೊಸ ಕಮಿಟಿ ಬಂದಿಂದ ಮಾನ್ಯ ಒಂದ್ ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ.
ಆಯ್ತಾಯ್ತು, ನೋಡಿ.
ಅದನ್ನು ಇಲ್ಲಿ
ಹೊಸ ಕಮಿಟಿ ಬಂದೈತಿ ಮೇಡಮ್, ಹಳೆ ಕಮಿಟಿ ನಿದ್ದೆ ಮಾಡ್ತಿದ್ರ ಸರ್. ತಿಂಗಳ ಜಮಾ ಆಗ್ಬೇಕಂತ ಹೇಳಿ ಬ್ಯಾಂಕಿಗೆ ಸರ್.
ಎರಡ್ ಸಾವಿರ ತುಂಬಾದು ಸಾಲ ಕೊಡ್ತೀವಿ, ಅದು ಮತ್ತೆ ಗ್ರ್ಯಾಂಟ್ ಬಿಡ್ರಿ ಅಂತ ಹೇಳ್ಕೊಂತ ಹೋದ್ರು.
ಹ್ಮ್
ಅದು ಈ ವರ್ಷ ಮತ್ ಬಂದಕ್ಕೆ ಅರ್ಜಿನ ಇರುತ್ತೆ. ಏ ಸಲ ನಾವು ಅರ್ಜಿ ಕೊಡೋದು? ಎಂಟು ಸಾವಿರ ರೊಕ್ಕ ಹಾಲಮ್ಮು ಅಲ್ಲಿ ರೊಕ್ಕ ಬರ್ತಾವ ಅಂತೇಳಿ ಎರಡು ಲಕ್ಷ ಹೊಲ ಖರ್ಚು ಮಾಡ್ತೀವಿ ನಾವು.
ಅಲ್ಲ ಅಲ್ಲ ನೀವು ನೀವು ರೊಕ್ಕ
ಆ ಏನು ಇಲ್ಲ ಇಲ್ಲ ಬರೇ ಅರ್ಜಿ ಸಹಿತ ಅರ್ಜಿ ಇಲ್ಲ ಹೋಗ್ತದೆ.
ಅಲ್ಲ ನೀವು ರೊಕ್ಕ
ವಾದ ಕೊಟ್ಟರೆ ಅರ್ಜಿ ಬಗ್ಗೆ ಮತ್ತೆ ಹೊಸ ಹೊಸ ಡಾಕ್ಯುಮೆಂಟ್ಸ್ ಕೊಡೋದು. ಏ ಸಲ ಕೊಡೋದು ಡಾಕ್ಯುಮೆಂಟ್ಸ್?
ನೀವು ನೀವು ಈಗ ರೊಕ್ಕ ತುಂಬಿರಿ, ಪಾವತಿ ತಗೊಂಡ್ರಿ,
ಅವ್ರು ರೊಕ್ಕ ತುಂಬಿರಿ, ಪಾಸಿಟಿವ್ ಮತ್ತೆ ಏನು ಇಲ್ಲ ಇಲ್ಲ ಅಲ್ರಿ. ಇವತ್ತು ಬರ್ತಾರ, ಬರೇ ಚಪ್ಪಲ್ ಹೊಡೆದು ಅವ್ರ ಅರ್ಜಿ ಇಲ್ಲ ಅಂತ.
ಪಾವತಿ ತಗೊಂಡ್ರಿ. ಅಲ್ಲ, ಆಯ್ತು ನಿಮ್ಮ ಅರ್ಜಿ ಐತಿ, ಆಯ್ತು ಆಯ್ತು
ಅಲ್ಲ,
ಅಲ್ಲ,
ರೊಕ್ಕ ಯಾರು ರೊಕ್ಕ ಕೊಡ್ತಾರ ಸಾಲ ಹಾಕೋದು.
ಏ ಹಂಗ ಹಂಗ ಆಗಲ್ಲ, ಅದನ್ನ ಬಿಡು.
ನಾವು ಕೊಟ್ಟಿವಿ, ಕೊಟ್ಟ ಏನ್ ಸಾಕ್ಷಿ ಅಲ್ಲವ.
ಅಲ್ಲ, ಹಂಗ ಆಗಲ್ಲ, ತಪ್ಪು ತಿಳ್ಕೊಬೇಡ್ರಿ ನೀವು.
ಏನ್ ರೊಕ್ಕ ಕೊಡ್ತಾರೆ, ಏನೆಲ್ಲ ಕೊಡ್ತೈತೆ ನಮ್ಗ.
ಈಗ ಅದು ಎಲ್ಲ
ಎಲ್ಲ ರೈತರಿಗೆ ಎಲ್ಲ ರೈತರು ನಾವು ನಾಲ್ಕು ರೂಪಾಯಿ ಖರ್ಚು ಮಾಡಿ ಎಲ್ಲ ಬಡ್ಡಿ ಸಾಲ ಕೊಟ್ಟು ಇಪ್ಪತ್ತು ಯಾವ ಮಟ್ಟಿಗೆ ನಾವು ಬಡ್ಡಿ ಕೊಟ್ಟು
ಹೌದು, ನೀವು ಅಡ್ಡಾಡಿ ನಿಮ್ಮ ಎಲ್ಲ ಹಳೆ ಅರ್ಜಿಗಳನ್ನ ಕಮಿಟಿ ಒಳಗ ನೆಗಣಿಗೆ ತಂದು ಅವ್ರ ಮುಂದೆ ತೀರ್ಮಾನ
ಏನ್ ಸಲ ಬ್ಯಾಂಕಿಗೆ ನಾವು
ಏ ತಡಿ, ಅವ್ರು ಅವ್ರು ಮಾಡಿ.
ಮಾಡಿ.
ಕೊಡ್ರಿ.
ಈಗ ಒಂದ್ ನೂರ ಇಪ್ಪತ್ತು ಅರ್ಜಿ ಮಲ್ಲಿಕಿನ ಈಗ ತೀರ್ಮಾನ ಮಾಡಿ ಕಮಿಟಿಯವರು ಮುಂದೆ ವಿಚಾರ. ಮೂರ್ ಮಂದಿ ಒಳಗ ಒಬ್ಬರದು ಬಂದ ಸರ್, ದೇಶಪಾಂಡೆ ಅವ್ರದ್ದು ಒಬ್ಬರದ ಬಂದೈತ್ರಿ.
ಒಂದ್ ನಿಮಿಷ ಸರ, ಈಗ ಒಂದ್ ನಿಮಿಷ. ನೀವು ಬಾಡಿಗೆ ತಿಂಗಳ ತಿಂಗಳ ವಸೂಲ್ ಮಾಡ್ತೀರೋ ವರ್ಷಕ್ಕೆ ಮಾಡ್ತೀರೋ?
ಏ ಅವ್ರ ನಾವು ತಿಂಗಳ ತಿಂಗಳ
ಮತ್ತ್ ತಿಂಗಳ ತಿಂಗಳ ಅಂದ್ರೆ ಇದ್ರಾಗ ಬರ್ಬೇಕಾಯ್ತಾ?
ಬರ್ಬೇಕೈತ, ಅವಧಿ ಒಳಗ ವಸೂಲಿನ ಆಗಿ ನೋಟಿಸ್ ಕೊಟ್ಟಾರ.
ಏನ್ ನೋಡ್ಸ್ಕೊಡ್ಬೇಕಾಯ್ತು? ಯಾಕೆ ಯಾಕಂದ್ರ ಆ ಸ- ಆ ದುಡ್ಡು ನಿಮ್ಮ ಹತ್ರ ದುಡಿತಿತ್ತಲ್ಲ.
ಹಿಂದಿನ ಮ್ಯಾನ ಹ್ಮ್ ಹಿಂದಿನ ಮ್ಯಾನೇಜರ್ ಪ್ರಕ್ರಿಯೆ ಮಾಡ್ಕೊತ ಹೋಗ್ಯಾರೆ.
ಪ್ರತಿ ತಿಂಗಳ ಪ್ರತಿ ತಿಂಗಳ ಯಾರಿಗೆ ಕೊಡ್ರಿ, ಬ- ಬಾಡಿಗೆ ವಸೂಲು ಮಾಡ್ರಿ, ಬಾಡಿಗೆ ಜಮಾ.
ಅಲ್ಲ ನಾವು ಅಲ್ಲಲ್ಲ, ಹಿಂದಿನ ವ್ಯವಹಾರ ಆದ್ರ ಸಹಿತ ಅದಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡು ಕಮಿಟಿ ಒಳಗ ಎದುರಿಗೆ ತಂದು ಅದನ್ನ ಈಗ ಇಬ್ಬರಿಗೂ ಬಂದಿಲ್ಲ.
ಆ ಕಮಿಟಿ ಅದೇ ತಂದು ರೊಕ್ಕ ಇಲ್ಲ. ಯಾರದೇ ಇರ್ಲಿ, ಬಾಡಿಗೆ ತಗೊಳ್ರಿ.
ಡಿಪಾಸಿಟ್ ಇರ್ಲಾರ್ದ ಹೆಂಗ್ ಬಾಡಿಗೆ ಅದ ಹದಿನೈದು ಹದಿನೈದು ಸಾವಿರ ಹದಿನೈದು ಹದಿನೈದು ಸಾವಿರ ಮಾತಾಡ್ತಾರೆ.
ವಸೂಲಿ ನಂತರ ಮೊದಲು ಡಿಪಾಸಿಟ್ ತೋರಿ, ಡಿಪಾಸಿಟ್ ಮುಟ್ಕೊಂಡು ಕೊಡಕ್ ಬರ್ತದೆ. ಈಗ
ಅದು ಒಂದ್ ಲಕ್ಷ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಈಗ ಒಮ್ಮೆಗೆ ಬಂದ. ಎಲ್ಲ ನೋಟಿಸ್ ಕೊಟ್ಟಿದ್ದಾತು ಅವ್ರಿಗೆ ಇದು ಬಂದಿಲ್ಲ.
ಏನ್ ಬರ್ತಾವ ಎಲ್ಲ ಮೊದಲು ತಗೊಳ್ರಿ, ಮುಂದೆ ಈ ಕಡೆ ವಿಚಾರ ಮಾಡ. ಹತ್ತು ಪೈಸಾ ಇರ್ಲಿಕ್ಕ ಅವ್ರ ಕಡೆ ತುಂಬಿಸೋ ಮೊದಲು, ಯಾಕಂದ್ರೆ ಸಂಘ ದುಡಿತೈತದ ಒಟ್ಟು. ಹಾ.
ಅಲ್ಲ ಸರ್, ಮೀಟಿಂಗ್ ಇದ್ದಾಗ ಅವ್ನ್ ಕರೆಸ್ತೀವಿ ಸರ್. ಕರೆಸ
ಅದು ಮೀಟಿಂಗ್ ಕರ್ಸಿರಿ ನೀವು ಮೊದಲ. ನೀವು ಬಾಡಿಗೆ ಕೊಡೋ ಮುಂದಾಗ ನಾನು ತಗೊಂಡ್ಬಿಡ.
ಅಲ್ಲ ಸರ್, ಇಷ್ಟು ಸಿಬ್ಬಂದಿಗಳೆಲ್ಲ
ಮರ್ಯಾದೆ ಬೇಕಲ್ರಿ. ಕಟ್ಟಡ ನೋಡ್ರಿ, ಸಿಬ್ಬಂದಿ ಹೆಂಗೈತ್ರಿ. ಈಗ ಹೊಸ ನಿರ್ದೇಶ ಐತ್ರಿ, ಇದನ್ನ ಕ್ರಮ ತಗೊಳ್ಳಿ ಸರ್. ನೋಡ್ರಿ, ಕಟ್ಟಡ ನೋಡ್ರಿ, ಇನ್ನೂ ಅವಕಾಶ ಐತಿ ನೋಡ್ರಿ.
ಮೊನ್ನೆ ಟೋಟಲ್ ಏನೈತಿ, ಇದನ್ನ ಏನು ಕಟ್ಟಡ ಇಷ್ಟು ಪೂರ ಡೆಮಾಲಿಷನ್ ಮಾಡ್ಕೇಸಿ ಹೊಸ ಬಿಲ್ಡಿಂಗ್ ಕಟ್ಟುವಂತ ಒಂದು ವ್ಯವಸ್ಥೆ ಏನೈತಿ ವಿಚಾರ ಮಾಡಕತ್ತೀವಿ.
ಈಗ ಬರೋದಿಲ್ಲ ಆಗತ್ರಿ ಇದು. ಏನಾಗತ್ತೆ?
ಈಗ ಮುಂದ ಶಾಸಕರು ಏನೈತಿ ಮೊನ್ನೆ ಹೇಳ್ಯಾರ, ಏನ ಗ್ರಾಂಟ್ ಬೇಕು, ಏನ್ ಅನುದಾನ ಬೇಕು, ಗೌರ್ಮೆಂಟ್ ಲಿಂದ ಏನೈತಿ ಆ, ತರುವಂತ ವಿಚಾರ ಮಾಡೋಣ ಅಂತ ಹೇಳಿದ್ರ. ಆ ಪ್ರಕಾರ ಏನೈತಿ ನಾವು ಬಂದಿನ ಒಂದು ತಿಂಗಳ ಬಂದ ಸದ್ಯಕ್ಕಾಗಿಲ್ರ. ಅದಕ್ಕೆ ಏನೈತಿ ನಿಮ್ಮ ಸ- ಸಲಹೆ ಸೂಚನೆ ಮಾರ್ಗದರ್ಶನ ಮಾಡ್ಕೊಂತ ಹೋಗ್ರಿ. ಪ್ರತಿಯೊಂದು ಇದಕ್ಕೆ ಏನೈತಿ ನಾವು ಏನ್ ನಿಮ್ಗೆ ಏನ್ ಇದ್ರೆ ಕೇಳ್ರ ನಂಗಿತ್ತಪ್ಪ ಅಂದ್ರ. ಹಿಂದೆ ಕೆಲವೊಂದು ಏನೈತಿ ಇನ್ನ ಈಗ ಕೆಲವೊಂದು ಚರ್ಚೆಗಳು ಬಂದು, ಯಾಕಂದ್ರೆ ಹಿಂದೆ ಯಾರೋ ಮಾಡಿದ ತಪ್ಪಿಗೆ ಏನೇನೋ ಆಗ್ಬಿಟ್ಟೈತಿ ಓಟ ಇಲ್ಲ ಅಂತ ನಮ್ಮ ಸ್ವಾಮಿಗಳು ಹೇಳಿದ್ರು. ಇದು ಪಿ ಎಲ್ ಡಿ ಬ್ಯಾಂಕ್ ಅಂದ್ರೆ ಈ ತಾಲೂಕಿನ ಒಂದು ತಾಯಿ ಅಂತಂದ್ರೆ ಅದು ಸತ್ಯವಾದ ಮಾತು. ಯಾಕಂದ್ರೆ ರೈತರಿಗೆ ಒಂದು ಜೀವಾಳದ ನಿಮ್ಗೆ ಹೇಳ್ತೀನಿ ನಿಮ್ಗೆ. ಈ ವಿಚಾರದೊಳಗೆ ಏನೈತಿ ಪ್ರತಿಯೊಂದು ಏನೈತಿ ಇಲ್ಲಿ ಬರುವಂತ ರೈತರಿಗೆ ಸಿಗುವಂತ ಒಂದು ಸಾಲ ಸೌಲಭ್ಯ ಪ್ರಾಮಾಣಿಕವಾಗಿ ನಮ್ಮ ಕಮಿಟಿ ಏನೈತಿ ಮಾಡತ್ತ ಅಂತ ತಿಳ್ಕೊಂಡು ಕೇಸಿ ಹಿಂದೆ ಕೆಲವೊಂದು ಏನು ಕೆಲವೊಂದು ನೋಟಿಸ್ ಮುಟ್ಲಾರ್ದು ಅಥವಾ ಏನೋ ಇಲೆಕ್ಷನ್ ಸಂಬಂಧ ಅವು ಕೆಲವೊಂದು ನೋಟಿಸ್ ಬರ್ಲಾರ್ದು ಏನೇ ಇದ್ರು ಏನೈತಿ ಈ ಸಲ ಪ್ರಾಮಾಣಿಕವಾಗಿ ಮುಟ್ಸುವಂತ ವಿಚಾರ ಏನೈತಿ ನಮ್ಮ ಕಮಿಟಿಯವರೆಲ್ಲರೂ ಏನೈತಿ ಮಾಡ್ತೀವಿ ಅಂತ ತಿಳ್ಕೊಂಡು ಕೇಸಿ ಇವತ್ತಿನ ಸಹ ತಮ್ಮೆಲ್ಲ ಸೇರಿದವರಿಗೆ ವಿನಂತಿ ಮಾಡ್ಕೊಂತೇನೆ.
ಒಟ್ಟು ಐದು ವರ್ಷ
ಅರ್ಜಿಗಳನ್ನ ಹಿಂದಿನಿಂದ ಯಾರು ಕೊಂಡು ಬಂದಾರ ಅಂತವ್ರಿಗೆ ಪ್ರಾಧಾನ್ಯತೆ ಕೊಟ್ಕೊಂತ ನೀವು ಆ ಸಾಲಗಳನ್ನ ಹಾಕ್ತೀರಿ ಹೊರತಾಗಿ ನನಗ ಅವಶ್ಯ ಐತಿ ನಾನ ತಗೊಂಡೆ, ನಿಮಗ ಅವಶ್ಯ ಐತಿ ನೀನ ತಗೊಂಡೆ ಬೇಡ. ರೈತರು ಯಾರ್ಯಾರು ಕೊಟ್ಟರ ಈ ಮೂರು ವರ್ಷದಿಂದ ಯಾರ್ಯಾರು ಕೊಟ್ಟರ ಅವ್ರವ್ರ ಇದ್ರ ಮ್ಯಾಗ ನೋಡ್ರಿ, ಒಳ್ಳೊಳ್ಳೆ ಅವ್ರ ದಾಖಲೆಗಳನ್ನ ಕೇಳಬೇಡಿ, ಅವ್ರನ್ನ ಅಡ್ಯಾಡ್ಸ್ಬೇಡ್ರಿ, ತಿರುಗಾಡ್ಸ್ಬೇಡ್ರಿ.
ಅರ್ಜಿ ಹೆಂಗ್ ಕೊಟ್ಟಿರ್ತಾರ?
ಈಗ ಒಮ್ಮೆ ಸಾಲ ಕೊಡೋರು ತಗೊಳ್ಳೋದ್ರಾಗ.
ಹೊಲ ಮಾರಿದ್ರ.
ಈಗ ನಿಮ್ಮ ಸಲಹೆ ಸೂಚನೆ ಅಂತ ನಾವು ಹೇಳಿದ್ವಿ, ನಾವು ಕೇಳಿ ಮುಂದೆ ಅದ್ರ ತಕ್ಕ ನಡ್ಕೊಂಡು ಹೋಗ್ತೀವಿ. ಅವರು ಒಂದು ಅದ್ರ ದಾರಿನೂ ಹೇಳಿದ್ರು.
ಅದು ಆಗ್ಯಾವ, ಅವರು ಆಗ್ಯಾವು. ಮುಂದೆ ಆಗ್ಲಾರ್ದಂಗ ನೋಡ್ಕೊಂಡು ಹೋಗ್ತೀವಿ ಅಂತ ತಮ್ಮ ನೀವು ಸಹಕಾರ ಕೊಡ್ಬೇಕು. ಈಗೇನಾಗೈತಿ, ಇಲ್ಲೇ ಒಂದೇ ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಅಷ್ಟೇ ಅನುದಾನ ಐತಿ. ಈ ಹಳೆ ಅರ್ಜಿ ಇರೋವು ಮೂರು ಕೋಟಿ ಚಿಲ್ಲರೆ ಐತಿ. ನೀವು ಸರಿಪಡಿಸೋದು ಹೆಂಗ್ ಮಾಡ್ತೀರಿ? ಈ ಹೆಚ್ಚಿನ ಅನುದಾನ ಕೇಳಾಕ ಮೊನ್ನೆ ಬೆಂಗಳೂರಿಗೆ ಹೋಗಿದ್ವಿ, ಅವ್ರು ಹಂತ ಹಂತ ಕೊಡ್ತೀವಂತ ಒಮ್ಮೆಗೆ ಕೊಡಂಗಿಲ್ಲ. ಮತ್ತು ನೀವು ಸಹಕಾರ ಕೊಡ್ಬೇಕಿಲ್ಲ. ಈಗೇನು ಯಾರು ನಿಮ್ಮ ಇದು ಆಸ್ತಿ ಕೊಟ್ಟರೆ ನೀವು ಸಾಲ ತಗೋತೀರಿ. ಈಗ ಒತ್ತಡ ಮಾಡಿದ್ರೆ ಯಾರಿಗಂತ ಹಾಕಿ ಕೇಳ್ರಿ. ನೀವು ನೀವು ಅವಶ್ಯಕತೆ ಇದ್ದಾಗ ಸ್ವಲ್ಪ ಮೊದಲು ತಗೋರಿ, ಸ್ವಲ್ಪ ತಡ್ಕೊಳ್ಳೋರಿದ್ದಾಗ ಸ್ವಲ್ಪ ಇದ್ದಾಗ ತಗೋರಿ. ನಿಮ್ಮ ಸಹಕಾರ ನಿಮ್ಮ ಸಲುವಾಗಿ ಇದು ಮಾಡೋದು ಹಂತ ಹಂತ ಮಾಡ್ಕೊತ ಹೋಗ್ಬೇಕು. ಇದೇ ಒಮ್ಮೆಗೆ ಇದು.
ಒಂದು ಸಂಖ್ಯೆ ಇದ್ದಾರೆ. ಬ್ಯಾಂಕಿನ ಷೇರು ಬಂಡವಾಳ.
ಬರ್ಲಿ ಅಮರ್.
ಬ್ಯಾಂಕಿನ.